ಒಂದು ವಿಶಾಲವಾದ ಪ್ರದೇಶ, ಸಾಲು ಸಾಲು ಮರಗಳು, ಎಲ್ಲೆಲ್ಲೂ ಹಸಿರು. ಒಂದ್ ಕಡೆ ಚುಕ್ಕೆ ಚುಕ್ಕೆ ಜಿಂಕೆಗಳ ಓಡಾಟ, ಇನ್ನೊಂದು ಕಡೆ ನವಿಲುಗಳ ನಲಿದಾಟ, ಮತ್ತೊಂದು ಕಡೆ ಪಕ್ಷಿಗಳ ಕಲರವ, ಮಗದೊಂದು ಕಡೆ ಹುಲಿ, ಸಿಂಹ, ಚಿರತೆ, ಕರಡಿ, ನರಿ, ಮೊಸಳೆಗಳ ದರ್ಶನ. ಇಷ್ಟೆಲ್ಲ ಪ್ರಾಣಿಗಳನ್ನ ಕಣ್ತುಂಬಿಕೊಂಡು ಉಲ್ಲಾಸದಿಂದ ಕಲ್ಲು ಹಾಸಿನ ಮೇಲೆ ನಡೆದಾಡುತ್ತಿರುವ ಮಕ್ಕಳು, ಪ್ರವಾಸಿಗರು. ಇಷ್ಟರಲ್ಲಾಗಲೇ ನಿಮಗೆ ಗೊತ್ತಾಗಿರತ್ತೆ ನೀವು ನೋಡ್ತಾ ಇರೋದು ಒಂದು ಮೃಗಾಲಯ ಅಂತ. ಮೃಗಾಲಯ ಅಂದ ಕೂಡಲೇ ಎಲ್ಲರಿಗೂ ಥಟ್ಟನೆ ನೆನಪಾಗೋದು ಮೈಸೂರು ಮೃಗಾಲಯ. ಆದರೆ ಈ ಮೃಗಾಲಯ ಇರೋದು ಬೆಳಗಾವಿಯಲ್ಲಿ. ಅದೇ ಕಿತ್ತೂರು ರಾಣಿ ಚೆನ್ನಮ್ಮ ಕಿರು ಮೃಗಾಲಯ. ಈ ಮೃಗಾಲಯ ಈಗ ಪ್ರವಾಸಿಗರ ನೆಚ್ಚಿನ ತಾಣವಾಗಿ ಮಾರ್ಪಟ್ಟಿದೆ.
ಪ್ರಾಣಿಗಳಿರ್ತವೆ, ಚಿರತೆ, ಹುಲಿ, ಕರಡಿ, ಜಿಂಕೆ, ಪಕ್ಷಿಗಳು ಬೇರೆ ಬೇರೆ ತರ ಇರ್ತವೆ.
ಹಾಂ. ಹಾಂ. ಹಾಂ.
ಹಾಗೆ ನೀವು ಬಂದು ಇಲ್ಲಿ ನೋಡ್ಬೋದು, ಚೆನ್ನಾಗಿರುತ್ತೆ.
ಹ್ಞೂ, ಎಲ್ಲಿಂದ ಬಂದಿರಿ ನೀವು?
ನಾವು ಬೆಳಗಾವಿಯಿಂದ.
ಹಾಂ, ನಮಸ್ತೆ ಸರ್, ನೀವು ಯಾವ ಸ್ಕೂಲಿಂದ ಬಂದಿರೋದು ಸರ್?
ಆ, ಮೂಡಲಗಿ ತಾಲೂಕು ತುಕಾಟಿ ಸಿದ್ದಾರ್ಥ ಸ್ಕೂಲ್ದಿಂದ ಬಂದೀವಿ.
ಹಾಂ ಸರ್, ಈ ಪ್ರಾಣಿ ಸಂಗ್ರಹಾಲಯಕ್ಕೆ ಬರೋದು ಇದೇ ಫಸ್ಟ್ ಟೈಮಾ ಏನೋ ಇಲ್ಲ?
ಇದೇ ಫಸ್ಟ್ ಟೈಮ್ ಸರ್.
ಹಾಂ, ಇದು ಪ್ರಾಣಿ ಸಂಗ್ರಹಾಲಯ ಬಗ್ಗೆ ಏನೇನು ಗೊತ್ತಿದೆ ಸರ್ ನಿಮಗೆ?
ಈಗಾಗಲೇ ನಾವು ಗೂಗಲಲ್ಲಿ ನೋಡ್ಬೇಕಾದ್ರೆ ಈಗ ಹೊಸದಾಗಿ ಆದಂಥ ಝೂ ಇದು.
ಹಾಂ ರೀ.
ಆ, ಈಗ ಮ- ನಾವು ಝೂ ನೋಡ್ಬೇಕಂದ್ರೆ ಮೈಸೂರಿಗೆ ಹೋಗ್ಬೇಕಾಗಿತ್ತು.
ಹಾಂ ರೀ.
ಈಗ ಅದೇ ರೀತಿ ನಮ್ಮ ಈ ಕಿತ್ತೂರಾಣಿ ಚೆನ್ನಮ್ಮ ಇದ್ರೊಳಗೆ ಮಾಡತ್ತಾರೋ, ಆದಷ್ಟು ಇನ್ನಷ್ಟು ಅವ್ರು ಇಂಪ್ರೂವ್ ಮಾಡಲಿ ಅಂತೇಳಿ ಅವ್ರ ಕಡೆ ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ ಇನ್ನೂ ಬೇರೆ ಕಡೆ ಹೋಗೋ ಪ್ಲೇಸ್ಗಳನ್ನು ಇಲ್ಲೇ ಮಾಡಿದ್ರೆ ನಮ್ಗೆ ಇನ್ನಷ್ಟು ಇಲ್ಲೇ ಬರಾಕ ಅನುಕೂಲ ಆಕೈತೆ. ಹಳ್ಳಿ ಜನಕ್ಕೆ ನೋಡಾಕ ಇನ್ನಷ್ಟು ಆಕರ್ಷಣೀಯವಾಗಿರ್ತೈತೆ ಅಂತ ಹೇಳಬಲ್ಲೆ.
ಹಾಯ್, ನನ್ನ ಹೆಸರು ಸರ್ವೇಶ್. ನಾನು ಬೆಳಗಾವಿಯಿಂದ ಬಂದಿದ್ದೇನೆ. ಈ ಇಲ್ಲಿ ಚಿರತೆ, ಕರಡಿ, ಸಿಂಹ ಹಾಗೂ ಎಲ್ಲ ಪಕ್ಷಿಗಳನ್ನ ನೋಡಿದ್ವಿ.
ಹೆಂಗೆ ಅನಿಸ್ತು?
ಭಾಳ ಚಲೋ ಐತ್ರಿ. ಇನ್ನು ಇನ್ನೂ ಇಷ್ಟು ಪ್ರಾಣಿಗಳು ಬರಬೇಕು ಮತ್ತು ಮೊಸಳಿನೂ ಇತ್ತು.
ಹಾಂ. ಹಾಂ.
ಎಲ್ಲ ನೋಡುದು. ನೀವು ಬಂದು ಇಲ್ಲಿ ನೋಡ್ಬೋದು, ಭಾಳ ಚಲೋ ಐತಿ.
ಅಲ್ಲ, ನಿಮಗೆಲ್ಲ ಆಟ ಆಡೋಕೆ ಅದು ಏನಾರ ವ್ಯವಸ್ಥೆ ಅದು ಐತಾ?
ಆಟ ಆಡಕ್ಕೆ ಗಾರ್ಡನ್ ಐತಿ ಮತ್ತು ಆಟ ಆಡಕ್ಕೆಲ್ಲ ಅದಾವು.
ಹಾಂ. ಹ್ಞೂ ಹ್ಞೂ.
ಸಣ್ಣವ್ರಿಗೂನು ಆಟ ಆಡಕ್ಕೆ ಮಸ್ತ್ ಐತಿ, ಚಲೋ ಐತಿ. ಎಲ್ಲರೂ ಬಂದು ನೋಡಿ.
ಬರೀ ಮಕ್ಕಳಿಗಷ್ಟೇ ಅಲ್ಲದೆ ಹಿರಿಯರಿಗೂ ಮೃಗಾಲಯಕ್ಕೆ ಬರೋದು ಉಲ್ಲಾಸದಾಯಕವಾಗಿದೆ ಅಂತಾರೆ. ಅಷ್ಟೇ ಅಲ್ಲ, ಈ ಮೃಗಾಲಯ ಇನ್ನಷ್ಟು ಅಭಿವೃದ್ಧಿಗೊಳ್ಳೋದಕ್ಕೆ ಸಲಹೆಗಳನ್ನು ಕೊಡ್ತಾರೆ.
ಈಗಾಗಲೇ ಇಲ್ಲಿ ಪಕ್ಷಿಗಳು ಮತ್ತು ಜಿಂಕೆ, ಸಿಂಹ, ಹುಲಿ ಈ ರೀತಿ ಎಲ್ಲ ಪ್ರಾಣಿಗಳನ್ನು ತಂದಿದ್ದಾರೆ.
ಹ್ಞೂ.
ಇನ್ನೂ ಹೆಚ್ಚಿನ ಪ್ರಾಣಿಗಳನ್ನು ಇನ್ನಷ್ಟು ಹಾಕಿ ಇನ್ನಷ್ಟು ಆಕರ್ಷಣೀಯವಾಗಿ ಮಾಡಲಿ ಅಂತೇಳಿ ವಿನಂತಿ.
ಹಿಂಗಾಗಿ ಈ ಕಡೆನ ಒಂದು ರೌಂಡ್ ಹಾಕ್ಕೊಂಡು ಸಿಂಹ, ಆಮೇಲೆ ಜಿಂಕೆ
ಹಾಂ.
ಹಾಂ
ಇವನ್ನೆಲ್ಲ ನೋಡ್ಕೊಂಡು ಬಂದ್ವಿ ರೀ. ಮೊಸಳೆ ಒಂದಿತ್ತು ರೀ, ಇವನ್ನಿಷ್ಟು ನೋಡ್ಕೊಂಡು ಬಂದ್ವಿ ರೀ.
ಹಾಂ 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 ರೀ. ಹೇಗಿದೆ ರೀ ಇದು ಸ ಒಳಗೆ?
ಚೆನ್ನಾಗಿದೆ ರೀ, ಬಟ್ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕು ರೀ. ಒಂದು ನಾಲ್ಕು ವರ್ಷ ಆಯ್ತು ನಾವು ಬಂದು ಹೋಗಿ, ಇನ್ನೂ ಹಂಗೆ ಇದೆ ರೀ.
ಹಾಂ ರೀ.
ಒಂದೊಂದು ಪ್ರಾಣಿ ಅಷ್ಟೇ ಇದಾವೆ.
ಹಾಂ ರೀ.
ಮಕ್ಳನ್ನ ಕರ್ಕೊಂಬಂದಿರ್ತೇವೆ ಅಂದಮೇಲೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಬೇಕಲ್ಲ.
ಹಾಂ ಹಾಂ ರೀ.
ಇನ್ನೊಂದಷ್ಟು ಪ್ರಾಣಿಗಳ್ನ ಅವ್ರು ತಂದ್ರೆ ಭಾಳ ಚಲೋ ರೀ ಇನ್ನು.
ಹೌದಾ?
ಹ್ಞೂ
ಇವಾಗ ಅಮೌಂಟು ಎಷ್ಟು ಕೊಡ್ತಾ ಇದ್ದೀರಿ ಈಗ?
ಈಗ ಸಿಕ್ಸ್ಟಿ ರುಪೀಸ್ ಪರ್ ಹೆಡ್ ರೀ ದೊಡ್ಡವ್ರಿಗೆ, ಆಮೇಲೆ ಸಣ್ಣ ಮಕ್ಕಳಿಗೆ ತರ್ಟಿ ರುಪೀಸ್ ಪರ್ ಹೆಡ್.
ಹಾಂ ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಹ್ಞೂ ಚೆನ್ನಾಗಿದೆ ರೀ, ಬಟ್ ಆದರೂ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕು ರೀ ಸ್ವಲ್ಪ.
ಹಾಂ ರೀ. ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ನೀವು ಈಗ ಬರೋದು ಎರಡನೇ ಸಾರಿ ಏನು?
ಹಾಂ, ಆಗ್ಬೇಕು ರೀ. ಹಾಂ, ಸೆಕೆಂಡ್ ಟೈಮ್ ರೀ ಬರೋದು.
ಹ್ಞೂ ಹ್ಞೂ ಹಾಂ ಸರ್.
ಹ್ಞೂ.
ಸೊ ನಮ್ಮ ಮಕ್ಕಳಿಗೆ ಸೂಟಿ ಇರೋದ್ರಿಂದ ಎಂಜಾಯ್ಮೆಂಟ್ ಮಾಡಲಿಕ್ಕೆ ಅಂಥೇಳಿ ನಾ ಈ ಒಂದು ಭೂತರಾಮನಹಟ್ಟಿ ರಾಣಿ ಚೆನ್ನಮ್ಮ ಮೃಗಾಲಯಕ್ಕೆ ಬಂದಿದ್ದೀನಿ. ಸುಮಾರು ಭಾಳಷ್ಟು ಫ್ರೆಂಡ್ಸ್ ಹೇಳಿದರು, ಉತ್ತಮವಾಗಿರ್ತಕ್ಕಂಥ ಅಲ್ಲಿ ಪ್ರಾಣಿಗಳದಾವ ಅಂತ ಹೇಳಿದರು. ಅದ್ರ ಅದಕ್ಕೋಸ್ಕರವಾಗಿ ನೋಡಲಿಕ್ಕೆ ಅಂತ ಬಂದಿದ್ದೀನಿ. ಇಲ್ಲಿ ನೋಡಿದರೆ ಇಲ್ಲಿ ಭಾಳಷ್ಟು ವಿಶೇಷವಾಗಿರುವಂಥ ಪಕ್ಷಿಗಳು, ಪ್ರಾಣಿಗಳು ಇದನ್ನು ಮಾಡ್ಯಾರ. ಮತ್ತು ಸಫಾರಿ ಅಂತ ಏನು ಮಾಡ್ಯಾರಲ್ಲ, ಅದು ಅಲ್ಲಿ ಲಯನ್ಸು ಅವೆಲ್ಲ ಅವನು ನಾವು ನೋಡಿದ್ದೀವಿ. ಭಾಳ ಸುಂದರವಾಗಿರ್ತಕ್ಕಂಥ ತಾಣ. ನಮ್ದು ಇನ್ನೂ ಒಂದು ಇಚ್ಛೆ ಏನೈತಪ್ಪ ಅಂತಂದ್ರೆ, ಇನ್ನೂ ಒಂದಷ್ಟು ಪ್ರಾಣಿಗಳನ್ನು ಇಲ್ಲಿ ತಂದು ಇನ್ನೂ ಅಷ್ಟು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಇದೊಂದು ಉತ್ತಮವಾಗಿರ್ತಕ್ಕಂಥ ಮೃಗಾಲಯ ಆಗ್ಬೋದು ಅಂತ ಅನಿಸ್ತೈತಿ. ಬಟ್ ಈಗಾದರೂ ಏನು ಇದರಲ್ಲಿ ಕೊರತೆ ಇಲ್ಲ. ಉತ್ತಮವಾಗಿರ್ತಕ್ಕಂಥ ಪಕ್ಷಿ ಪ್ರಾಣಿ ಎಲ್ಲ ಥರ ಇಲ್ಲಿ ಮೊಸಳೆ ಪಾರ್ಕ್ ಇರ್ಬೋದು, ಬರ್ಡ್ಸ್ ಇರ್ಬೋದು, ಆನಂತರ ಪಿಕಾಕ್ ಇದಿರ್ಬೋದು, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ.
ಬೆಳಗಾವಿಯಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಭೂತರಾಮನಹಟ್ಟಿಯಲ್ಲಿ ಒಟ್ಟು ನೂರ ಇಪ್ಪತ್ತೈದು ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗಿರುವಂತಹ ಈ ಮೃಗಾಲಯ ಈ ಹಿಂದೆ ಚುಕ್ಕೆ ಚುಕ್ಕೆ ಜಿಂಕೆಗಳ ಆವಾಸ ಸ್ಥಾನವಾಗಿತ್ತು. ಹಾಗಾಗಿ ಇದಕ್ಕೆ ಸ್ಥಳೀಯರು ಚಿಗಿರಿಮಾಳ ಅಂತಾನೆ ಕರೀತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊದಲಿಗೆ ಇಲ್ಲಿ ನಿಸರ್ಗಧಾಮವನ್ನು ನಿರ್ಮಿಸಲಾಯಿತು. ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಂದ್ರೀಯ ಮೃಗಾಲಯ ಪ್ರಾಧಿಕಾರದಿಂದ ಅನುಮತಿ ಪಡೆದು ಮೃಗಾಲಯವನ್ನು ಆರಂಭಿಸಲಾಯಿತು. ನಂತರ ಇತ್ತೀಚೆಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಏಳು ಪಾಯಿಂಟ್ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಗೊಂಡು ಪ್ರವಾಸಿಗರನ್ನ ತನ್ನತ್ತ ಸೆಳೀತಾ ಇದೆ. ಮೃಗಾಲಯದ ಅಭಿವೃದ್ಧಿಯ ವಿಚಾರವಾಗಿ ವಲಯ ಅರಣ್ಯಾಧಿಕಾರಿ ಪವನ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೂ ಸುಮಾರು ನೀವು ಹೇಳಿದಂಗೆ ನರೇಗಾದಲ್ಲಿ ವಂಟಮೂರಿ ಪಂಚಾಯತಿಯಿಂದ ಸುಮಾರು ಕೆಲಸಗಳಾಗ್ಯಾವ.
ಹಾಂ ಸರ್.
ಮೇನ್ಲಿ ಹೇಳ್ಬೇಕಂದ್ರೆ ಈ ನಮ್ದು ರಸ್ತೆ ವಾಕಿಂಗ್ ಪಾತ್ ಏನಿದೆ ಅಲ್ಲ, ಅವರಿಂದ ಡೆವಲಪ್ ಆಗಿರೋದು.
ಹಾಂ ಸರ್.
ಮತ್ತು ನಮ್ಮಲ್ಲಿ ಮೂರು ಕೆರೆ ಅದಾವೆ, ಮೂರು ಕೆರೆ ಉದ್ಯೋಗ ಖಾತ್ರಿಯಿಂದ ಆಗ್ಯಾವ.
ಹಾಂ ಸರ್.
ಮತ್ತು ನಮ್ದೇನು ಟೈಗರ್ ಸಫಾರಿದು ಏನು ಸಿ ಸಿ ರೋಡ್ ಇದೆ, ಅದು ಆರ್ ಡಿ ಪಿ ಆರ್ ಇಲಾಖೆಯಿಂದ ಆಗಿರ್ತೈತಿ.
ಹಾಂ ಸರ್. ಹ್ಞೂ ಹ್ಞೂ
ಅದನ್ನ ಹೊರತುಪಡಿಸಿ ನಮ್ಮದು ಸರ್ವಿಸ್ ರೋಡ್ ಇದೆ ಪೂರ್ತಿ ಝೂ ಸುತ್ತರಿಗೆ, ಅದನ್ನು ಆರ್ ಡಿ ಪಿ ಆರಿಂದ ಮಾಡಿರ್ತಾರೆ.
ಹಾಂ ಹಾಂ ಸರ್.
ಮತ್ತು ಝೂ ಬಗ್ಗೆ ಹೇಳ್ಬೇಕಂದ್ರೆ ಝೂ ನಮ್ದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಾಗ ಸ್ಥಾಪನೆ ಆಗಿತ್ತು.
ಹಾಂ ಸರ್.
ಆವಾಗ ಜಿಂಕೆ ಮತ್ತು ಒಂದು ಸ್ವಲ್ಪ ಪಕ್ಷಿಗಳು ಅಷ್ಟೇ ಇದ್ವು. ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಕೇಂದ್ರೀಯ ಮೃಗಾಲಯ ಪ್ರಾಧಿಕಾರದಿಂದ ಅನುಮೋದನೆ ಪಡೆದು ಈಗ ಸುಮಾರು ಪಕ್ಷಿ ಪ್ರಾಣಿಗಳನ್ನು ಇಲ್ಲಿ ತಾವು ನೋಡ್ಬೋದು. ಮೇಜರ್ ಆಗಿ ನಮ್ದು ಹುಲಿ ಸಫಾರಿ ಇದೆ.
ಹಾಂ ಸರ್.
ನಮ್ಮಲ್ಲಿ ಮೂರು ಹುಲಿ ಹುಲಿಗಳದಾವ.
ಹಾಂ ಹಾಂ
ಅದನ್ನ ಬಿಟ್ಟರೆ ಸಿಂಹ ಅದಾವು, ಆಮೇಲೆ ಕರಡಿ ಅದಾವು, ಆಮೇಲೆ ಚಿರತೆ ಅದಾವು, ಕತ್ತೆ ಕಿರುಬ ಮತ್ತು ಗುಳ್ಳೆ ನರಿಗಳದಾವು.
ಹಾಂ ಸರ್. ಹ್ಞೂ ಹ್ಞೂ
ಇದ್ ಬಿಟ್ಟರೆ ನಾಲ್ಕು ವೆರೈಟಿದು ಜಿಂಕೆಗಳದಾವು. ಸಾಂಬಾರ್ ಡಿಯರು, ಚುಕ್ಕೆ ಜಿಂಕೆ, ಬ್ಲ್ಯಾಕ್ ಬಕ್ಕು ಮತ್ತು ಫೋರ್ ಹಾರ್ನ್ ಆಂಟಿಲೋಪ್, ಕೊಂಡ ಕುರಿ ಅಂತಾರೆ, ಅವು ಅದಾವ. ಅದನ್ನ ಬಿಟ್ಟರೆ ಮೊಸಳೆಗಳದಾವ, ಆಮೆಗಳದಾವ, ಮತ್ತು ಸುಮಾರು ಪಕ್ಷಿಗಳದಾವ.
ಹಾಂ ಸರ್.
ಎಮ್ಮು ಐತಿ, ನವಿಲು ಅದಾವ, ಮತ್ತು ಫೆಸೆಂಟ್ಸ್, ನಾಲ್ಕು ವೆರೈಟಿ ಫೆಸೆಂಟ್ಸ್ ಅದಾವು, ಗಿಳಿಗಳದಾವು, ಇಷ್ಟೆಲ್ಲ ಅದಾವೆ.
ಹಾಂ ಹಾಂ
ಟೋಟಲ್ ನಮ್ಮಲ್ಲಿ ಎರಡು ನೂರ ಒಂದು ಹದಿನೈದು ಪ್ರಾಣಿ ಪಕ್ಷಿಗಳು, ಇಪ್ಪತ್ತೇಳು ವೆರೈಟಿ ಸಿಗ್ತಾವೆ ನಮಗೆ.
ಹಾಂ ಹಾಂ ಸರ್.
ನಮ್ಮಲ್ಲಿ ಇದು ಭೂತರಾಮನಹಟ್ಟಿಯಲ್ಲಿ ಕಾಕತಿಗೆ ಸಮೀಪ ಇರೋದ್ರಿಂದ ಇದನ್ನ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಅಂತೇಳಿ ಹೆಸರು ಐತಿ.
ಹಾಂ ಹಾಂ.
ಕಾಕತಿ ಚೆನ್ನಮ್ಮ ಅವ್ರ ಉಗಮ ಸ್ಥಾನ ಅಂದ್ರೆ ಅವ್ರು ಹುಟ್ಟಿದ ಸ್ಥಳ ಆಗಿರೋದ್ರಿಂದ ಅವ್ರ ನೆನಪಿಗಾಗಿ ಇದು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೆಸರಿಟ್ಟಿವಿ. ಮತ್ತು ಸುಮಾರು ಪ್ರವಾಸಿಗರು ಬರ್ತಾರೆ.
ಎಷ್ಟು?
ಶನಿವಾರ ರವಿವಾರ ನಮ್ಗೆ ಒಂದು ಮೂರು ಸಾವಿರ ಇರ್ತಾರೆ.
ಹಾಂ ಹಾಂ
ವೀಕ್ ಡೇಸ್ದಾಗ around eight hundred to thousand ಇರ್ತಾರೆ.
ಹಾಂ ಹಾಂ
ನಮ್ಮದು ಇಲ್ಲಿ ಒಂದು ಮೂವತ್ತು ಜನ ಸ್ಟಾಫ್ ಇದ್ದೀವಿ.
ಹಾಂ ಹಾಂ ಸರ್.
ಅದರ ಪ್ರಾಣಿ ಪಕ್ಷಿಗಳ ಆರೋಗ್ಯ ಮತ್ತು ಅವಕ್ಕೆ ಆಹಾರ ನೀಡುವುದು, ಸುರಕ್ಷತೆ ಇದನ್ನೆಲ್ಲ ಹೇಳ್ತೀವಿ.
ಹಾಂ ಹಾಂ
ನಮ್ಮಲ್ಲಿ ಒಬ್ರು ಎಜುಕೇಷನ್ ಆಫೀಸರ್ ಇದ್ದಾರೆ, ಬಂದವರಿಗೆಲ್ಲ ಮಾಹಿತಿ ಕೊಡೋದು ಮಾಡ್ತಾರೆ.
ಹಾಂ ಹಾಂ ಸರ್.
ಮತ್ತು ಒಬ್ರು ಪಶು ವೈದ್ಯಾಧಿಕಾರಿ ಇದ್ದಾರೆ, ಅವ್ರ ಪ್ರಾಣಿ ಪಕ್ಷಿಗಳ ಆರೋಗ್ಯ ಸ್ಥಿತಿ ಬಗ್ಗೆ ನೋಡ್ತಾರೆ.
ಹಾಂ ಹಾಂ ಸರ್.
ಇಷ್ಟು.
ಸರ್, ಇವಾಗ ಮತ್ತೆ ಏನಾದರೂ ಕೆಲಸ ಸ್ಟಾರ್ಟ್ ಮಾಡಿದಾರಾ ಸರ್? ಉದ್ಯೋಗ ಖಾತ್ರಿ ಬೇರೆ ಬೇರೆ ಯಾವ್ದಾದ್ರು?
ಉದ್ಯೋಗ ಖಾತ್ರಿಯಲ್ಲಿ ನಮ್ದು ಈಗೇನು ಹಳೆ ಸರ್ವಿಸ್ ರೋಡ್ ಮಾಡಿದ್ರಲ್ಲ, ಅದರ ಮೇಂಟೆನೆನ್ಸ್ ವರ್ಕು ಮತ್ತು ಕಾಲುವೆ ಸ್ವಚ್ಛ ಮಾಡೋದು ಈಗ ಒಂದು ಎರಡು ಒಂದು ತಿಂಗಳ ಹಿಂದೆ ಮಾಡಿ ಹೋಗಿದ್ದಾರೆ ಮುನ್ಸಿಪಾಲ್ಟಿ.
ಹಾಂ ಹಾಂ. ಓಕೆ.
ಅದನ್ನ ಬಿಟ್ಟರೆ ಈಗ ಯಾವ ಈಗ ಸದ್ಯಕ್ಕೆ ಯಾವ ವರ್ಕ್ ಇಲ್ಲ.
ಓಕೆ.
ಹಿರಿಯರು, ಮಕ್ಕಳು ಎಲ್ಲರಿಗೂ ಒಂದು ದಿನದ ಪ್ರವಾಸಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಹೇಳಿ ಮಾಡಿಸಿದ ತಾಣವಾಗಿದೆ. ಒಮ್ಮೆ ನೀವು ಕೂಡ ಭೇಟಿ ಕೊಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.